Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸುಂದರವಾದ ಗೌರಿ ಪೂಜೆಗೆ ಹಾಕುವಂಥ ಗೆಜ್ಜೆ ವಸ್ತ್ರನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಗೆಜ್ಜೆ ವಸ್ತ್ರ ಹೇಗೆ ಮಾಡೋದು ಅಂತ ನೋಡ್ಬಿಡೋಣವಾ. ನೋಡಿ, ನಾನಿಲ್ಲಿ ಹದಿನೇಳು ಹಸಿರು ಬಳೆಗಳನ್ನು ತೊಗೊಂಡಿದ್ದೀನಿ. ಸೈಜು ಯಾವ್ದು ಯಾವ ಸೈಜಿಂದಾದರೂ ಓಕೆ. ನೋಡಿ, ನೆಕ್ಸ್ಟು ಉಲ್ಲನ್ನು ಹದಿನಾರು ಎಳೆ ತೊಗೊಂಡಿದ್ದೀನಿ, ವೈಟ್ ಕಲರ್ ಉಲ್ಲನ್ನು. ಮತ್ತು ನೋಡಿ, ಇಲ್ಲಿ ಗ್ರೀನ್ ಕಲರ್ ಉಲ್ಲನ್ನು ತೊಗೊಂಡಿದ್ದೀನಿ. ಗ್ರೀನ್ ಕಲರ್ ಉಲ್ಲನ್ನು ಹೀಗೆ ಕಟ್ ಮಾಡಿಬಿಟ್ಟು ಇಲ್ಲೊಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ಒಂದೆರಡು ಟೈಟಾಗಿ ನಾಟನ್ನು ಹಾಕ್ಕೋಬೇಕಾಗತ್ತೆ. ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಹೀಗೆ ಡಿವೈಡ್ ಮಾಡಿಕೊಂಡು ಹೀಗೆ ಜಡೆ ಹಾಕ್ಕೋತಾ ಇದ್ದೀನಿ. ನೋಡಿ, ಇಷ್ಟುದ್ದ ಜಡೆ ಹಾಕಿದ್ದೀನಿ. ನಂತರ ಮತ್ತೆ ನಾನು ಗ್ರೀನ್ ಕಲರ್ ಉಲ್ಲನ್ನಲ್ಲಿ ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ಈಗ ನಾಟ್ ಹಾಕಿದರೆ ಟೈಟಾಗಿ ಕೂರುತ್ತೆ.
ಮತ್ತು ಹೀಗೆ ಎರಡು ಸಾರಿ ನಾಟನ್ನು ಹಾಕ್ಕೋಬೇಕು. ಎಕ್ಸ್ಟ್ರಾ ದಾರನ ಕಟ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಹೀಗೆ ನೀಟಾಗಿ ಹೀಗೆ ಇಟ್ಕೋಬೇಕು. ಫಸ್ಟು ಒಂದು ಎಳೆನ ಹೀಗೆ ತಗೋತಾ ಇದ್ದೀನಿ. ನೋಡಿ, ಹೀಗೆ ನೀಟಾಗಿ ಇಟ್ಕೋತಾ ಇದ್ದೀನಿ. ಹೀಗೆ ಒಂದು ಎಳೆನ ತಗೋತಾ ಇದ್ದೀನಿ. ಒಂದು ಎಳೆನ ತಗೊಂಡ್ಬಿಟ್ಟು ಇದ್ರ ಒಳಗಡೆ ಹೀಗೆ ಬಳೆ ಒಳಗಡೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಹೀಗೆ ನೋಡಿ, ಬಳೆನ ಇದ್ರ ಈ ಬಳೆ ಕೆಳಗಡೆ ಇಡ್ತಾ ಇದ್ದೀನಿ. ನೆಕ್ಸ್ಟು ಇದ್ರ ಒಳಗಡೆಯಿಂದ ಹೀಗೆ ನೆಕ್ಸ್ಟು ಮತ್ತು ಇದ್ರ ಕೆಳಗಡೆ ಮತ್ತೊಂದು ಬಳೆನ ಇಡ್ತಾ ಇದ್ದೀನಿ. ಮತ್ತು ಹೀಗೆ ಇದ್ರ ಒಳಗಡೆಯಿಂದ ಹೀಗೆ ತಗೋತಾ ಇದ್ದೀನಿ. ಹೀಗೆ ಬಳೆನ ಅವಾಗವಾಗ ಹೀಗೆ ಸರಿ ಮಾಡ್ಕೋತಾ ಹೀಗೆ ಹಾಕ್ತಾ ಹೋಗಬೇಕು. ನೋಡಿ, ಹೀಗೆ ಬಳೆ ಕೆಳಗಡೆ ಇಡಬೇಕು. ಹೀಗೆ ಈ ಬಳೆ ನೋಡಿ, ಬಳೆ ಹೀಗೆ ಇಟ್ಕೊಂಡು ಹೀಗೆ ಇದ್ರ ಒಳಗಡೆಯಿಂದ ಹೀಗೆ ಬರಬೇಕು. ಸ್ವಲ್ಪ ಹೀಗೆ ಜಾರಿಸ್ಕೊಂಡು ಮತ್ತೆ ಹೀಗೆ ಬಳೆ ಕೆಳಗಡೆ ಇಡ್ತಾ ಇದ್ದೀನಿ. ಮತ್ತು ನಿಮಗೆ ಈ ಹಾರ ಉದ್ದ ಬೇಕು ಅಂತ ಅನಿಸಿದರೆ ಎಳೆನ ಉದ್ದ ಮಾಡ್ಕೊಂಡ್ಬಿಟ್ಟು ಬಳೆನೂ ಸಹ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಒಟ್ಟು ಹನ್ನೆರಡು ಬಳೆಗಳನ್ನು ಯೂಸ್ ಮಾಡಿದ್ದೀನಿ. ಇವಾಗ ನೋಡಿ, ಹೀಗೆ ಮತ್ತೆ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ ಎಳೆನ. ಹೀಗೆ ಸಪ್ರೇಟ್ ಮಾಡಿಕೊಂಡು ನೆಕ್ಸ್ಟ್ ಮತ್ತೊಂದು ಎಳೆನ ಹೀಗೆ ತಗೋತಾ ಇದ್ದೀನಿ.
ಹಾಂ ಹೇಳಿ.
ಮತ್ತೊಂದು ಎಳೆನ ತೊಗೊಂಡ್ಬಿಟ್ಟು ಇವಾಗ ನೋಡಿ, ಈ ಫಸ್ಟ್ ಎಳೆ ಎಲ್ಲೆಲ್ಲಿ ಬಂದಿದೆಯಲ್ಲ ಹಾಗೇ ಹಾಕ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ, ರೀಸೆಟ್ ಟ್ರಿಗರ್ ಮಾಡಿ. ಬ್ಯಾಟ್ರಿ ಬ್ಯಾಟ್ರಿ ವೋಲ್ಟೇಜನ್ನೆಲ್ಲ ಕಡಿಮೆ ಮಾಡೋಕ್ಕೆ ಹೋಗಬೇಡಿ. ಯಾವಾಗ ನೀವು ಬ್ಯಾಟ್ರಿ ವೋಲ್ಟೇಜ್ ರೆಡ್ಯೂಸ್ ಮಾಡ್ತೀರಾ, ಫೋರ್ ಪಾಯಿಂಟ್ ಟು ವೋಲ್ಟ್ ಮಾಡ್ತೀರಾ ಅಥವಾ ರೀಸೆಟನ್ನು ಕ್ರಿಯೇಟ್ ಮಾಡ್ತೀರಾ? ಇಲ್ಲ, ಮಾಡಬೇಡಿ, ಇದು ಮಾಡಬೇಡಿ, ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ ಅದು ಏನಾಗುತ್ತೆ ಅಂತ ಟೈಮಲ್ಲಿ. ಓಕೆ, ಬೆಟರ್ ಅಂದರೆ you have to create a reset, reset state ಅಂತ ಹೇಳ್ತಾರಲ್ಲ ಅವರು, ಆವಾಗ ಆವಾಗ ಚೆಕ್ ಮಾಡಿ. ಅಂದರೆ it's possible to create a reset. ನಿಮ್ಗೆ ಆರಾಧನಾ ಕೇಳಿ, ಅವ್ರು ಹೇಳ್ತಾರೆ how to.
ನೋಡಿ, ಇದೇ ರೀತಿಯಾಗಿ ಒಂದು ಅಷ್ಟು ಬಳೆಗಳಿಗೂ ಸಹ ಫಸ್ಟಿನ ದಾರ, ಫಸ್ಟಿನ ಎಳೆ ಎಲ್ಲಿ ಹೋಗಿರುತ್ತೋ ಅಲ್ಲೆಲ್ಲ ಇದೇ ರೀತಿ ಹಾಕ್ತಾ ಹೋಗ್ತಾ ಇದ್ದೀನಿ. ಮತ್ತು ನೀಟಾಗಿ ಜೋಡಿಸ್ಕೊಂಡು ಒಂದ್ರ ಪಕ್ಕ ಒಂದು ಜೋಡಿಸ್ಕೊಂಡು ಹಾಕ್ತಾ ಹೋಗಬೇಕು. ಆ ಕಡೆ ಈ ಕಡೆ ಕ್ರಾಸ್ ಅಂದರೆ ಒಂದು ಎಳೆ ಒಂದು ಕಡೆ ಬಂದು ಮತ್ತೊಂದು ಎಳೆ ಮತ್ತೊಂದು ಕಡೆ ಬಂದರೆ ಉಳ್ ಅದರ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಪಕ್ಕ ಪಕ್ಕನೇ ಒಂದ್ರ ಪಕ್ಕ ಒಂದು ಎಳೆ ಬರಬೇಕು. ನೋಡಿ, ಹೀಗೆ ನಾನು ಬಳೆ ಹಾಕಿದ್ನಲ್ಲ, ಒಟ್ಟು ನಾನು ಹದಿಮೂರು ಬಳೆಗಳನ್ನು ತೊಗೊಂಡಿದ್ನಲ್ವ, ಈ ಹದಿಮೂರು ಬಳೆಗಳು ಸಹ ಸಹ ಇದೇ ರೀತಿ ಬರಬೇಕು. ಹೀಗೆ ಉಳಿದ ಅಷ್ಟು ದಾರದಲ್ಲೂ ಸಹ ಒಂದೊಂದು ಎಳೆನ ಹೀಗೆ ತೊಗೊಂಡ್ಬಿಟ್ಟು, ಅಂದರೆ ಹದಿನಾರು ಎಳೆ ತೊಗೊಂಡಿದ್ನಲ್ವ, ಹದಿನಾರು ಎಳೆನೂ ಒಂದೊಂದೇ ಸಪ್ರೇಟಾಗಿ ಹೀಗೆ ತಗೋಬೇಕು. ಒಂದೊಂದೇ ಎಳೆ ತಗೊಂಡು ಹಾಕಿದರೆ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ಹದಿನಾರು ಎಳೆನೂ ತಗೊಂಡು ಹಾಕಿದ್ದೀನಿ. ಇವಾಗ ನೋಡಿ, ಹೀಗೆ ಬಳೆಗೆ ಸೇರಿಸ್ಬಿಟ್ಟು ಮತ್ತು ಗ್ರೀನ್ ಕಲರ್ ಉಲ್ಲನ್ನು ತಗೊಂಡು ಸ್ವಲ್ಪ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಬಳೆಗೆ ಸೇರಿಸಿ ಹೀಗೆ ಉಲ್ಲನ್ಗೆ ನಾಟನ್ನು ಹಾಕ್ತಾಯಿದ್ದೀನಿ. ಅಂದರೆ ಬಳೆ ಒಂದೇ ಬಿಟ್ಟು ಹಾಕಿಬಿಟ್ರೆ ಜಾರ್ ಹೋಗೋ ಚಾನ್ಸ್ ಇರುತ್ತೆ. ನೆಕ್ಸ್ಟ್ not ಹಾಕಿ ಆದಮೇಲೆ ಇದೇ ರೀತಿ ನೋಡಿ ನಾನು ಜಡೆ ಹಾಕ್ಕೋತಾ ಇದ್ದೀನಿ. ಈ ಎಳೆಗಳನ್ನು ಜಾಸ್ತಿ ತಗೊಂಡು ಹಾಗೂ ಈ ಹಾರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹತ್ತಿ ಎಳೆನಲ್ಲೂ ಸಹ ಮಾಡ್ಬೋದು. ಹತ್ತಿ ಎಳೆನಲ್ಲಿ ಮಾಡೋದಾದರೆ ಸ್ವಲ್ಪ ದಪ್ಪ ದಪ್ಪ ಎಳೆನ ಮಾಡ್ಕೋಬೇಕಾಗತ್ತೆ. ಈ ದಪ್ಪ ಹತ್ತಿ ಎಳೆನ ಹೇಗೆ ತೆಕ್ಕೋಬೇಕು ಅನ್ನೋದ್ರ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ. ಲಿಂಕ್ನ ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಆಗ ನಿಮಗೆ ಹತ್ತಿನಲ್ಲಿ ಎಳೆನ ಹೇಗೆ ತಗೋಬೇಕು ಅನ್ನೋದು ಗೊತ್ತಾಗತ್ತೆ. ನೋಡಿ, ಇವಾಗ ಇಲ್ಲೊಂದು ನಾಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಸುಂದರವಾದ ಬಳೆಗಳ ಗೆಜ್ಜೆ ವಸ್ತ್ರ ರೆಡಿಯಾಗಿದೆ. ನೋಡಿ, ಇವಾಗ ನಾನು ಸೆಂಟರಲ್ಲಿ ಒಂದು ಪೆಂಡೆಂಟ್ ಥರ ಮಾಡ್ತಾಯಿದ್ದೀನಿ. ಹೀಗೆ ಒಂದು ಕಾರ್ಡ್ಬೋರ್ಡ್ ಶೀಟಲ್ಲಿ ನೋಡಿ ಹೀಗೆ ಅಡ್ಡ ಸುತ್ತಬಿಟ್ಟು ಒಂದು ಲೈನು ಹೀಗೆ ಸುತ್ಕೋತಾ ಇದ್ದೀನಿ.
ಹತ್ತೊಂಬತ್ತು ಇಪ್ಪತ್ತು ರೌಂಡ್ ಹೀಗೆ ಸುತ್ತಿದ್ದೀನಿ. ನಂತರ ಈ ದಾರನ ಕಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಿಧಾನಕ್ಕೆ ಹೀಗೆ ಜಾರಿಸ್ಕೋಬೇಕು. ಅಂದರೆ ತುಂಬ ಟೈಟಾಗಿ ಸುತ್ತಬಾರ್ದು. ನೋಡಿ, ಇವಾಗ ಫಸ್ಟ್ ಹಾಕಿದ್ವಲ್ಲ ಆ ದಾರದಿಂದ ಹೀಗೆ ನಾಟನ್ನು ಹಾಕ್ತಾಯಿದ್ದೀನಿ. ನಂತರ ಈ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ನಿಧಾನಕ್ಕೆ ಹೀಗೆ ಬಿಡಿಸ್ಕೋಬೇಕು. ನೋಡಿ, ಈ ಥರ ಫ್ಲವರ್ ಶೇಪಲ್ಲಿ ರೆಡಿಯಾಗಿದೆ. ನೆಕ್ಸ್ಟು ಇಲ್ಲಿ ಸೆಂಟರಲ್ಲಿ ಸ್ವಲ್ಪ ಗಮ್ನ ಹಾಕಿಬಿಟ್ಟು ಕುಂದನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಸುಂದರವಾದ ಫ್ಲವರ್ ರೆಡಿಯಾಗಿದೆ. ನೋಡಿ, ಕೆಳಗಡೆನೂ ಸಹ ಅದೇ ರೀತಿ ಆರೆಂಜ್ ಕಲರಲ್ಲಿ ಒಂದು ಫ್ಲವರ್ನ ಮಾಡಿಬಿಟ್ಟು ಫಸ್ಟ್ ಮಾಡಿದ ಫ್ಲವರ್ನ ಹೀಗೆ ಸ್ಟಿಕ್ ಮಾಡ್ಕೊಂಡಿದ್ದೀನಿ. ನಂತರ ಸೆಂಟರ್ ಬಳೆ ಏನು ಬರುತ್ತಲ್ಲ, ಸೆಂಟರ್ಗೆ ಅಂತ ನಾನು ಒಟ್ಟು ಹದಿಮೂರು ಬಳೆನ ಹಾಕಿದ್ದೀನಿ. ಇವಾಗ ಈ ಪೆಂಡೆಂಟ್ ಶೇಪ್ನ ನೋಡಿ ಹೀಗೆ ಇಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಹೀಗೆ ಸೆಂಟರಲ್ಲಿ ಗಮನ ಹಚ್ಚಿ ಇಲ್ಲಿ ಸ್ಟಿಕ್ ಮಾಡಿದ್ದೀನಿ.
ನೆಕ್ಸ್ಟ್ ನೋಡಿ, ಈ ಪಾರ್ಟ್ ಏನು ಬರುತ್ತೆ, ಇಲ್ಲಿ ಗ್ಲೂನ ಹಾಕಿಬಿಟ್ಟು ಒಂದು ಡಬಲ್ ಕಲರಲ್ಲಿ ಪೋಮ್ ಪೋಮ್ನ ಮಾಡ್ಕೊಂಡಿದ್ದೀನಿ. ಇದನ್ನು ಇಲ್ಲಿ ಸ್ಟಿಕ್. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾಗಿರುವಂತಹ ಬಳೆಗಳನ್ನು ಉಪಯೋಗಿಸ್ಕೊಂಡು ಉಲ್ಲನ್ನು ಬಳಸಿ ಗೆಜ್ಜೆ ವಸ್ತ್ರನ ಮಾಡಿದ್ದೀನಿ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ನಾನು ಮೊದಲೇ ಹೇಳಿದ ಹಾಗೆ ಎಳೆಗಳನ್ನು ಜಾಸ್ತಿ ತಗೊಂಡಾಗೆ ಈ ಗೆಜ್ಜೆ ವಸ್ತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಮಾಡಿ. ಈ ವರ್ಷದ ಗೌರಿ ಹಬ್ಬಕ್ಕೆ ಈ ರೀತಿ ಗೆಜ್ಜೆ ವಸ್ತ್ರಗಳನ್ನು ಮಾಡಿ ನಿಮ್ಮ ಮನೆ ಗೌರಿಯನ್ನು ಅಲಂಕರಿಸ್ಬೋದು. ಈ ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಗೆಜ್ಜೆ ವಸ್ತ್ರ ಮಾಡೋ ವಿಧಾನ ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye.